ಇಲ್ಲಿ ಸುಸ್ತಾಕಿಲ್ಲ, ಸುಸ್ತಾಕಿಲ್ಲ.
ಎಲ್ಲರಿಗೆ ನಮಸ್ಕಾರ.
ನಮಸ್ಕಾರ ಕಣೋ.
ನಿಮ್ಗೆ ಸುಸ್ತಾಗಡಿಯಾ?
ಸುಸ್ತಾಗಿಲ್ಲ.
नहीं, बहुत ध्यान से सुन रहे हैं आप और बहुत समय से ठहरे हुए हैं, इसके लिए सबसे पहले मैं आपको बहुत बहुत धन्यवाद देना चाहती हूँ।
ತಾವೆಲ್ಲರೂ ಕೂಡ ತಾಳ್ಮೆಯಿಂದ ಈ ಕಾರ್ಯಕ್ರಮಕ್ಕೆ ಕಾತಿರೋದಕ್ಕೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಕೋರ್ತಾ ಇದ್ದೇನೆ. ಆನ್ ಮಾಡ್ಕೊಡ್ರಿ.
यहाँ आकर आज मुझे बहुत गर्व महसूस हो रहा है।
ಇವತ್ತಿಲ್ಲಿ ನನಗೆ ಬಂದು ಅತ್ಯಂತ ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
मैं आप सबका बहुत बहुत स्वागत करती हूँ और एक बार फिर धन्यवाद देती हूँ कि आप सब बैठे रहे हैं और ध्यान से सुन रहे हैं। देखिए, ये जो धरती है आपकी, इस धरती पर पूरे देश के देशवासियों का गर्व है।
ಈ ಒಂದು ಬೆಳಗಾವಿಯ ಪುಣ್ಯ ಭೂಮಿ ಏನಿದೆ, ಈ ಒಂದು ದೇಶದ ಬೆಳಗಾವಿಯ ಪುಣ್ಯಭೂಮಿ ಈ ಭಾರತ ದೇಶದ ಹೆಮ್ಮೆಯ ಭೂಮಿಯಾಗಿದೆ.
कांग्रेस पार्टी और उसके सदस्यों के लिए ये एक पवित्र भूमि है।
ಕಾಂಗ್ರೆಸ್ ಪಕ್ಷ ಮತ್ತೆ ಅದರ ಎಲ್ಲಾ ಸದಸ್ಯರಿಗೆ ಈ ಬೆಳಗಾವಿಯ ಭೂಮಿ ಪವಿತ್ರವಾದಂತಹ ಭೂಮಿ, ಪುಣ್ಯ ಭೂಮಿಯಾಗಿದೆ.
यहाँ श्री लोकमान्य तिलक जी ने होम रूल लीग का आंदोलन शुरू किया।
ಇಲ್ಲಿ ಲೋಕಮಾನ್ಯ ಬಾಲಗಂಗಾಧರನಾಥ್ ತಿಲಕ್ ಅವರು ಅವರ ಚಳುವಳಿಯನ್ನ ಬೆಳಗಾವಿಯ ಪುಣ್ಯಭೂಮಿಯಿಂದ ಪ್ರಾರಂಭ ಮಾಡಿದ್ರು.
और यहीं पे सौ साल पहले महात्मा गांधी जी ने कांग्रेस अध्यक्ष का पद संभाला।
ಅದೇ ರೀತಿಯಲ್ಲಿ ಇದೇ ಪುಣ್ಯಭೂಮಿಯಲ್ಲಿ ಒಂದು ಶತಮಾನದ ಹಿಂದೆ, ನೂರು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷತೆಯನ್ನು ಕೂಡ ಬೆಳಗಾವಿಯಲ್ಲಿ ವಹಿಸಿದ್ರು.
आज हम सुवर्ण सौधा में गए थे और वहां एक चित्र बना है।
ಇವತ್ತು ನಾವು ಸುವರ್ಣ ಸೌಧಾಗ್ ಹೋಗಿದ್ವಿ, ಅಲ್ಲಿ ನಾವೊಂದು ಚಿತ್ರನ ನಾವು ನೋಡಿದ್ವಿ.
उस चित्र में मैंने देखा कि बसवन्ना जी बैठे हैं
ಆ ಚಿತ್ರದಲ್ಲಿ ನಾನು ನೋಡಿದೆ, ಆ ಚಿತ್ರದಲ್ಲಿ ಬಸವಣ್ಣವರು ಕೂತಿದ್ರು.
और उनके सामने अक्कम्मा देवी जी खड़ी हैं।
ಅವರ ಮುಂದೆ ಅಕ್ಕ ಮಹಾದೇವಿಯವರು ನಿಂತಿದ್ರು.
और वो चित्र आपकी यहाँ की लोकतांत्रिक परंपरा को दर्शाता है।
ಆ ಒಂದು ಚಿತ್ರ ಏನಿದೆ, ಆ ಒಂದು ಚಿತ್ರ ಕರ್ನಾಟಕ ರಾಜ್ಯದ ಪ್ರಜಾಪ್ರಭುತ್ವದ ಬಗ್ಗೆ ಎತ್ತಿ ತೋರುತ್ತೆ.
जहां लोकतंत्र।
लोगों की भागीदारी, समानता, ये असूल बहुत पुराने असूल हैं।
ಆ ಚಿತ್ರದಲ್ಲಿ ನಾವು ನೋಡ್ಬೋದು ಪ್ರಭಾ ಪ್ರಜಾಪ್ರಭುತ್ವದ ಮೂಲಗಳು, ಸಮಾನತೆಗಳು, ಹಂಚಿಕೆಗಳ ಒಂದು ಸಮಾನತೆ ಎಲ್ಲ ಕೂಡ ಆ ಚಿತ್ರದಲ್ಲಿ ನಾವು ಎದ್ದು ನೋಡ್ಬೋದು.
यही वो असूल है जिस पर हमारा स्वतंत्रता संग्राम चला।
ಇದೇ ಒಂದು ಅಡಿಪಾಯ ಮೂಲೆ ಆಗಿದೆ ಯಾವೊಂದು ಸ್ವತಂತ್ರದ ಹೋರಾಟದ ಮೇಲೆ ಇದು ನಾವು ಮಾಡಿರ್ತಕ್ಕಂಥದ್ದು.
यही वो असूल हैं जिन पर महात्मा गांधी ने सत्याग्रह किया।
ಈ ಒಂದು ತತ್ವ ಸಿದ್ಧಾಂತಗಳ ಆಧಾರದ ಮೇಲೆ ಮಹಾತ್ಮ ಗಾಂಧೀಜಿಯವರು ಸತ್ಯಾಗ್ರಹದ ಹೋರಾಟನ ಈ ದೇಶಕ್ಕೆ ಮಾಡಿರ್ತಕ್ಕಂಥದ್ದು.
आप सोचिए कि उस समय जब जब बड़े साम्राज्यों को गिराना पड़ता था तो जहां जहां जिस देश में आप देखें वहां हिंसा होती थी,
ತಾವು ನೋಡಿ, ಹಿಂದಿನ ಕಾಲದಲ್ಲಿ ಯಾವ್ದಾದ್ರೂ ಒಂದು ದೊಡ್ಡ ಸಾಮ್ರಾಜ್ಯನ ಕದಡಬೇಕಂದ್ರೆ, ಬೀಳಿಸ್ಬೇಕಂದ್ರೆ ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಆಗ್ತಾ ಇತ್ತು, ರಕ್ತ ಹರಿತಾ ಇತ್ತು,
खून की नदियां बहती थी।
ರಕ್ತದ ನದಿಗಳು, ಸಮುದ್ರಗಳು ಹರಿತಾ ಇದ್ವು.
और हमारा ये स्वतंत्रता संग्राम इस
ಆದ್ರೆ ನಮ್ಮ ಒಂದು ಸ್ವತಂತ್ರದ ಹೋರಾಟ
इस पूरी दुनिया में अनोखा संग्राम,
ಈ ಪೂರಿ ಈ ಪೂರ್ತಿ ವಿಶ್ವದಲ್ಲೇ ಒಂದು ಅದ್ಭುತವಾದಂತಹ ವಿಶೇಷ. ಈ ಒಂದು ಸ್ವತಂತ್ರದ ಹೋರಾಟ ಸ್ವ ಸತ್ಯ ಮತ್ತೆ ಅಹಿಂಸೆಯ ಆಧಾರದ ಮೇಲೆ ಹೋರಾಟ ನಡೀತು.
जिसमें महात्मा गांधी,
ಯಾವುದರಲ್ಲಿ ಮಹತ್.
जवाहरलाल नेहरू जी, सरदार पटेल जी, अंबेडकर जी, जिसमें तमाम जो स्वतंत्रता सेनानी थे, उन्होंने कहा कि तुम हिंसा करो, हम नहीं करेंगे, तुम मारो, हम हाथ नहीं उठाएंगे, हम लड़ेंगे सत्य के आधार पर, अहिंसा के आधार।